ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಸರಮೆಯು ರಾವಣನ ಅಭಿಪ್ರಾಯವನ್ನು ತಿಳಿದು ಬಂದು ಸೀತೆಗೆ ಹೇಳಿದುದು ಎಂಬ ಮೂವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸೀತೆಯು ರಾವಣನ ಮೋಸದ ಮಾತಿಗೆ ಮರುಳಾಗಿ ಸಂಕಟ ಪಡುತ್ತಿರುವುದನ್ನು ನೋಡಿ ಸರಮೆಯು ಆಕಾಶವು ಜಲವರ್ಷದಿಂದ ಭೂಮಿಯನ್ನು ತಂಪೇರಿಸುವಂತೆ ಹಿತವಾಕ್ಯಗಳಿಂದ ಅವಳನ್ನು ಸಮಾಧಾನಪಡಿಸಿದಳು. ಸರಮೆಯು ಕಾಲೋಚಿತವಾದ ಕಾರ್ಯವನ್ನು ಬಲ್ಲವಳಾದುದರಿಂದ ಸೀತೆಗೆ ತನ್ನಿಂದ ಆದಷ್ಟು ಪ್ರಿಯವನ್ನು ಉಂಟು ಮಾಡಬೇಕೆಂದೆಣಿಸಿ ಮಂದಹಾಸಪೂರ್ವಕವಾಗಿ ಆಕೆಯನ್ನು ಕುರಿತು, ಎಲೆ ನೀಲಾಕ್ಷಿ, ಈಗ ನಾನು ಯಾರಿಗೂ ತಿಳಿಯದಂತೆ ನಿನ್ನ ಪತಿಯಾದ ರಾಮನ ಬಳಿಗೆ ಹೋಗಿ ನಿನ್ನ ಕ್ಷೇಮವನ್ನು ಅವನಿಗೆ ತಿಳಿಸಿ ಬರಬೇಕೆಂದಿರುವೆನು. ಈ ವಿಷಯದಲ್ಲಿ ಅಷ್ಟು ದೂರಕ್ಕೆ ಹೋಗಿ ಬರಲು ನನಗೆ ಶಕ್ತಿಯಿಲ್ಲವೆಂದು ಎಣಿಸಬೇಡ. ನಿರಾಧಾರವಾದ ಆಕಾಶದಲ್ಲಿಯೂ ಸಂಚರಿಸಬಲ್ಲೆನು. ನಾನು ಮಾತ್ರ ಆಕಾಶದಲ್ಲಿ ಹೊರಟರೆ ವಾಯುವಾಗಲಿ ಗರುಡನಾಗಲಿ ನನಗೆ ಸಮಾನರಾಗಿ ನಡೆದು ನನ್ನನ್ನು ಹಿಂಬಾಲಿಸಲಾರರು. ನಾನು ಅಲ್ಲಿಗೆ ಹೋಗಿ ಬರುವುದು ನಿನಗೆ ಸಮ್ಮತವೇ ಎಂದಳು. ಸರಮೆಯು ಹೀಗೆಂದು ಹೇಳಿದ ಮಾತನ್ನು ಕೇಳಿ ಸೀತೆಯು ಕಿವಿಗಿಂಪಾಗಿಯೂ ಮೃದುವಾಗಿಯೂ ಇರುವ ಮಾತಿನಿಂದ, ಅಮ್ಮ ಸರಮೆ, ನಿನ್ನ ಶಕ್ತಿಯನ್ನು ನಾನು ಬಲ್ಲೆನು. ಆಕಾಶಕ್ಕಾಗಲಿ ಕೆಳಗೆ ಪಾತಾಳಕ್ಕಾಗಲಿ ಹೋಗಿ ಬರುವುದಕ್ಕೂ ನಿನಗೆ ಶಕ್ತಿಯುಂಟು. ನನ್ನ ವಿಷಯವಾಗಿ ಎಷ್ಟೇ ದುಷ್ಕರ ಕಾರ್ಯವನ್ನಾದರೂ ನೀನು ನಡೆಸಬಲ್ಲೆ ಎಂಬುದನ್ನು ಬಲ್ಲೆನು. ಅದು ಹಾಗಿರಲಿ, ನನಗೆ ಹಿತವನ್ನು ಮಾಡಿಯೇ ತೀರಬೇಕೆಂಬ ಕೋರಿಕೆಯು ನಿನಗೆ ಸ್ಥಿರವಾಗಿದ್ದ ಪಕ್ಷದಲ್ಲಿ ನೀನು ಈಗಲೇ ರಾವಣನ ಬಳಿಗೆ ಹೋಗಿ ಅವನ ಸನ್ನಾಹಗಳೇನೆಂದು ತಿಳಿದು ಬರಬೇಕು. ಇದರಿಂದ ಫಲವೇನೆಂದು ಕೇಳುವೆಯಾ? ಆ ರಾವಣನು ಬಹಳ ಮಾಯಾವಿ, ಅತಿ ಕ್ರೂರ ಸ್ವಭಾವವುಳ್ಳವನು, ದುಷ್ಟಾತ್ಮನು, ಯಾವಾಗಲೂ ಶತ್ರುಗಳನ್ನು ಗೋಳಾಡಿಸತಕ್ಕವನು. ಮದ್ಯವನ್ನು ಕುಡಿಸಿದಂತೆ ಅವನು ಮಾತು ಮಾತಿಗೂ ನನ್ನನ್ನು ಆಗಾಗ್ಗೆ ಮೋಸಪಡಿಸುತ್ತಿರುವನು. ಮುಖ ವಿಕಾರಗಳಿಂದಲೂ ಮಾತಿನಿಂದಲೂ ಆಗಾಗ ಹೆದರಿಸುತ್ತಿರುವನು. ನನ್ನ ಮೇಲೆ ಕಾವಲಿರುವ ಈ ಘೋರ ರಾಕ್ಷಸಿಯರಿಂದಲೂ ಭಯಗೊಳಿಸುತ್ತಿರುವನು. ನನ್ನ ಭಯವು ಮಿತಿಮೀರಿ ಹೋಗಿರುವುದು. ನನ್ನ ಜೀವದಲ್ಲಿಯೇ ನನಗೆ ಸಂದೇಹವು ಹುಟ್ಟಿರುವುದು. ನನ್ನ ಮನಸ್ಸಿಗೆ ಕ್ಷಣ ಮಾತ್ರವೂ ನೆಮ್ಮದಿಯಿಲ್ಲ. ಯಾವಾಗಲೂ ನಾನು ಅವನ ಭಯದಿಂದಲೇ ಈ ಅಶೋಕವನದಲ್ಲಿ ತತ್ತರಿಸುತ್ತಿರುವೆನು. ಆದುದರಿಂದ ಆ ರಾವಣನು ಪೂರ್ವೋತ್ತರಗಳ ಆ ರಾವಣನ ಪೂರ್ವೋತ್ತರಗಳೇನೆಂಬುದನ್ನು, ಅವನು ಮುಂದೆ ನಡೆಸಬೇಕೆಂದಿರುವ ಕಾರ್ಯಗಳೇನೆಂಬುದನ್ನು ನೀನು ತಿಳಿದು ಬಂದು ಹೇಳಿದರೆ ನನಗೆ ಎಷ್ಟೋ ಉಪಕಾರ ಮಾಡಿದಂತಾಗುವುದು.
ಇದೇ ನೀನು ನನ್ನಲ್ಲಿ ತೋರಿಸತಕ್ಕ ಪರಮಾನುಗ್ರಹವು ಎಂದಳು. ಮಧುರ ಭಾಷಿಣಿಯಾದ ಸೀತೆಯು ಕಣ್ಣೀರು ಬಿಟ್ಟು ಹೀಗೆಂದು ಹೇಳಲು ಸರಮೆಯು ಅವಳ ಕಣ್ಣೀರನ್ನು ಕೈಯಿಂದೊರೆಸುತ್ತಾ, ಎಲೆ ಸೀತೆ, ಈ ಉದ್ದೇಶವು ನಿನಗಿದ್ದ ಪಕ್ಷದಲ್ಲಿ ಈಗಲೇ ನಾನು ಹೋಗಿ ನಿನ್ನ ಶತ್ರುವಾದ ಆ ರಾವಣನ ಅಭಿಪ್ರಾಯವನ್ನು ತಿಳಿದು ಬರುವೆನು, ಸಂದೇಹ ಪಡಬೇಡ, ಕ್ಷಣ ಮಾತ್ರದಲ್ಲಿ ಬರುವೆನು ನೋಡು ಎಂದಳು. ಸರಮೆಯು ಹೀಗೆಂದು ಹೇಳಿ ಆಗಲೇ ರಾವಣನ ಅರಮನೆಗೆ ಬಂದು ಅಲ್ಲಿ ಅವನು ತನ್ನ ಮಂತ್ರಿಗಳೊಡನೆ ಮಾತಾಡುತ್ತಿದ್ದ ವಿಷಯಗಳೆಲ್ಲವನ್ನು ರಹಸ್ಯವಾಗಿ ನಿಂತು ತಿಳಿದಳು. ಇತರರ ಮನೋನಿಶ್ಚಯವನ್ನು ತಿಳಿಯುವುದರಲ್ಲಿ ನಿಪುಣೆಯಾದ ಆ ಸರಮೆಯು ದುರಾತ್ಮನಾದ ಆ ರಾವಣನ ನಿಶ್ಚಯವೆಲ್ಲವನ್ನು ಕಿವಿಯಾರೆ ಕೇಳಿ ತಿಳಿದುಕೊಂಡು ಅಲ್ಲಿಂದ ಹಿಂತಿರುಗಿ ಅಶೋಕವನಕ್ಕೆ ಬಂದಳು. ಅಲ್ಲಿ ಪದ್ಮಪೀಠವನ್ನು ಬಿಟ್ಟು ಬಂದಿರುವ ಮಹಾಲಕ್ಷ್ಮಿಯಂತೆ ದೈನ್ಯದಿಂದ ನೆಲದಲ್ಲಿ ಕುಳಿತು ತನ್ನ ಪ್ರತ್ಯಾಗಮನವನ್ನೇ ನಿರೀಕ್ಷಿಸುತ್ತಿರುವ ಸೀತಾದೇವಿಯನ್ನು ಕಂಡಳು. ಸರಮೆಯು ಹಿಂತಿರುಗಿ ಬಂದುದನ್ನು ನೋಡಿದೊಡನೆ ಸೀತೆಯು ಪರಮಾನಂದ ಭರಿತಳಾಗಿ ಸಂಭ್ರಮದಿಂದ ಮುಂದೆ ಬಂದು ಆಕೆಯನ್ನಪ್ಪಿಕೊಂಡು ತನ್ನ ಕೈಯಿಂದಲೇ ಆಕೆಗೆ ಆಸನವನ್ನು ಕೊಟ್ಟು, ಸಖಿ ಸರಮೆ, ಇದೋ ಈ ಆಸನದಲ್ಲಿ ಸುಖವಾಗಿ ಕುಳಿತು ನೀನು ತಿಳಿದು ಬಂದ ವಿಷಯವೆಲ್ಲವನ್ನು ಯಥಾಸ್ಥಿತವಾಗಿ ತಿಳಿಸು. ಕ್ರೂರನಾಗಿಯೂ ದುರಾತ್ಮನಾಗಿಯೂ ಇರುವ ಆ ರಾವಣನ ನಿಶ್ಚಯವೇನೆಂಬುದನ್ನು ಹೇಳು ಎಂದಳು. ಸೀತೆಯು ಭಯಾತುರದಿಂದ ನಡುಗುತ್ತಾ ಹೀಗೆ ಪ್ರಶ್ನೆ ಮಾಡಿದೊಡನೆ ಸರಮೆಯು ಆಕೆಗೆ ರಾವಣನ ಉದ್ದೇಶಗಳನ್ನು ತಿಳಿಸುವುದಕ್ಕೆ ತೊಡಗಿ, ಎಲೆ ಸೀತೆ, ನಡೆದ ಸಂಗತಿಗಳನ್ನು ತಿಳಿಸುವೆನು ಕೇಳು. ಅಲ್ಲಿ ರಾವಣನ ತಾಯಿಯಾದ ಕೈಕಸಿಯು ಅವನ ವೃದ್ಧ ಮಂತ್ರಿಯಾದ ಅವಿದ್ಧನೆಂಬುವವನು ನಿನ್ನನ್ನು ಬಿಟ್ಟು ಬಿಡುವುದಕ್ಕಾಗಿ ರಾವಣನಿಗೆ ಎಷ್ಟೋ ವಿಧದಿಂದ ನೀತಿಯನ್ನು ಹೇಳಿ ಬೋಧಿಸಿದರು. ಅವರಿಬ್ಬರು ಆ ರಾವಣನನ್ನು ಕುರಿತು, ವತ್ಸ ರಾವಣ, ಈಗಲೇ ನೀನು ಹೋಗಿ ಬಹುಮಾನಪೂರ್ವಕವಾಗಿ ರಾಮನಿಗೆ ಸೀತೆಯನ್ನು ಒಪ್ಪಿಸಿಬಿಡು. ಹಾಗೆ ಮಾಡದ ಪಕ್ಷದಲ್ಲಿ ರಾಮನ ಕೈಯಿಂದ ನಿನಗೆ ಮಹಾ ಅನರ್ಥವು ಸಂಭವಿಸುವುದು. ಆತನು ಜನಸ್ಥಾನದಲ್ಲಿ ನಡೆಸಿದ ಮಹಾದ್ಭುತವಾದ ಸಾಹಸವೊಂದೇ ಅದಕ್ಕೆ ಸಾಕಾದ ನಿದರ್ಶನವಲ್ಲವೇ? ಆ ರಾಮನು ಹಾಗಿರಲಿ, ಅವನ ಭೃತ್ಯನಾದ ಹನುಮಂತನೆಂಬ ಸಾಮಾನ್ಯ ಕಪಿಯೊಂದು ಈ ಮಹಾಸಮುದ್ರವನ್ನು ಹಾರಿ ಬಂದಿತು. ಇಲ್ಲಿ ಸೀತೆಯನ್ನು ನೋಡಿತು. ಯುದ್ಧದಲ್ಲಿ ತಾನು ಏಕಾಕಿಯಾಗಿ ನಿಂತು ನಮ್ಮ ಕಡೆಯ ರಾಕ್ಷಸರೆಲ್ಲರನ್ನೂ ಧ್ವಂಸ ಮಾಡಿತು. ಇದಕ್ಕಿಂತಲೂ ನಿನಗೆ ಬೇರೆ ನಿದರ್ಶನವೇಕೆ? ಕೇವಲ ಮನುಷ್ಯ ಮಾತ್ರನಾದ ಬೇರೆ ಯಾವನು ತಾನೇ ಇಷ್ಟು ಕೆಲಸಗಳನ್ನು ಮಾಡಬಲ್ಲನು? ಆದುದರಿಂದ ರಾಮನನ್ನು ಅವನ ಕಡೆಯವರನ್ನು ನೀನು ಸಾಮಾನ್ಯರೆಂದು ಎನಿಸಬೇಡ.
ಎಂದು ಅನೇಕ ವಿಧದಿಂದ ಬೋಧಿಸಿದರು. ಹಾಗೆಯೇ ಇನ್ನು ಅನೇಕ ಮಂತ್ರಿ ವೃದ್ಧರು ಅವನಿಗೆ ಬುದ್ಧಿವಾದಗಳನ್ನು ಹೇಳಿದರು. ಎಲೆ ದೇವಿ, ನರನು ಏನಾದರೂ ಬಿಡುವನೇ ಹೊರತು ಹಣವನ್ನು ಬಿಡಲಾರನಲ್ಲವೇ? ಹಾಗೆಯೇ ರಾವಣನು ನಿನ್ನನ್ನು ಬಿಡುವುದಕ್ಕೆ ಒಪ್ಪಲಿಲ್ಲ. ಘಾತುಕನಾದ ಆ ರಾವಣನು ಯುದ್ಧದಲ್ಲಿ ತಾನು ಸತ್ತಲ್ಲದೆ ನಿನ್ನನ್ನು ಬಿಡುವುದಿಲ್ಲವೆಂದು ತನ್ನ ಮಂತ್ರಿಗಳೊಡನೆ ಸೇರಿ ನಿಶ್ಚಯ ಮಾಡಿಕೊಂಡಿರುವನು. ಅವನಿಗೆ ಮರಣಕ್ಕಾಗಿಯೇ ಈ ವಿಧವಾದ ದುರ್ಬುದ್ಧಿಯು ಹುಟ್ಟಿರುವುದೇ ಹೊರತು ಬೇರೆಯಲ್ಲ. ಅವನನ್ನು ಅವನ ಕಡೆಯ ರಾಕ್ಷಸರನ್ನು ಯುದ್ಧದಲ್ಲಿ ಕೊಂದಲ್ಲದೆ ಕೇವಲ ಭಯಕ್ಕಾಗಿ ನಿನ್ನನ್ನು ಬಿಟ್ಟು ಬಿಡುವವನಲ್ಲ. ಎಲೆ ಸೀತೆ, ನೀನು ಚಿಂತಿಸಬೇಡ. ನಿನ್ನ ಪತಿಯಾದ ರಾಮನು ಮುಂದಿನ ಯುದ್ಧದಲ್ಲಿ ತನ್ನ ತೀಕ್ಷ್ಣ ಬಾಣಗಳಿಂದ ತಪ್ಪದೆ ರಾವಣನನ್ನು ಕೊಂದು ನಿನ್ನನ್ನು ತನ್ನೊಡನೆ ಅಯೋಧ್ಯೆಗೆ ಕರೆದುಕೊಂಡು ಹೋಗುವನು. ಈ ಶುಭೋದಯವನ್ನು ಈ ನಿನ್ನ ನೇತ್ರ ಸೌಭಾಗ್ಯವೇ ಸೂಚಿಸುತ್ತಿರುವುದು ಎಂದಳು. ಸರಮೆಯು ಈ ಮಾತನ್ನು ಹೇಳಿ ಮುಗಿಸುವಷ್ಟರಲ್ಲಿಯೇ ಈ ಶುಭವಾಕ್ಯಕ್ಕೆ ಉಪಶ್ರುತಿಯಂತೆ ಅತ್ತಲಾಗಿ ವಾನರ ಸೈನ್ಯಗಳ ಸಿಂಹನಾದವು ಅಲ್ಲಿನ ಬೇರೆ ಶಂಖಾದಿ ವಾದ್ಯ ಧ್ವನಿಗಳು ಭೂಮಿಯನ್ನೇ ನಡುಗಿಸುವಂತೆ ಕೇಳಿಸಿತು. ಲಂಕೆಯಲ್ಲಿದ್ದ ರಾವಣನ ಸೈನಿಕರೆಲ್ಲರೂ ಆ ವಾನರ ಸೈನ್ಯಗಳ ಸಿಂಹನಾದವನ್ನು ಕೇಳಿ ಭಯದಿಂದ ಬೆಜ್ಜರ ಬಿದ್ದವರಾಗಿ ರಾವಣನ ದೋಷದಿಂದ ತಮಗೂ ಇನ್ನು ಉಳಿಗಾಲವಿಲ್ಲವೆಂದು ತಿಳಿದು ಕಾಂತಿಗುಂದಿ ದೈನ್ಯದಿಂದ ತತ್ತರಿಸುತ್ತಿದ್ದರು. ಇಲ್ಲಿಗೆ ಮೂವತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.